ನಮ್ಮ ಭದ್ರಾವತಿ ರೇಣುಕಾ ಮೊಬೈಲ್ಸ್ ಅಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಆನ್ಲೈನ್ ಪ್ರೈಸ್ ಗಿಂತ ಕಡಿಮೆ ಪ್ರೈಸ್ ಗಳಲ್ಲಿ ಫೋನ್ಗಳನ್ನ ಸೇಲ್ ಮಾಡ್ತಿದ್ದಾರೆ. ಎಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಅದ್ರಗಿಂತ ಮುಂಚೆ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಹಂಗೆ ಭದ್ರಾವತಿ ಸುತ್ತಮುತ್ತ ಇರೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ತಪ್ಪದೆ ವಿಡಿಯೋನ ಶೇರ್ ಮಾಡಿ. ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಪ್ರಜ್ವಲ್ ಮರಟಿ. ಇವತ್ತು ನಾನು ಬಂದಿರೋದು ಭದ್ರಾವತಿ ರಂಗಪ್ಪ ಸರ್ಕಲ್, ಚನ್ನಗಿರಿ ರೋಡ್ ಲೆಫ್ಟ್ ಸೈಡ್ ಅಲ್ಲಿ ಲೊಕೇಟ್ ಆಗಿರುವ ರೇಣುಕಾ ಮೊಬೈಲ್ಸ್ಗೆ. ಈ ಶಾಪ್ ಅಲ್ಲಿ ನಿಮಗೆ ಆನ್ಲೈನ್ ಪ್ರೈಸ್ ಗಿಂತ ಕಡಿಮೆ ಪ್ರೈಸ್ ಗಳಲ್ಲಿ ಫೋನ್ಗಳನ್ನ ಕೊಡೋದಲ್ಲದೆ ಧಮಾಕ ಆಫರ್ ಆಗಿ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಫೋನ್ಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಫೈವ್ ಜಿ ಫೋನ್ಗಳು ಜಸ್ಟ್ ಸೆವೆನ್ ತ್ರಿಬಲ್ ನೈನ್ ಇಂದ ಸಿಗ್ತಾ ಇದೆ. ನಮ್ಮ ಶಿವಮೊಗ್ಗ ಭದ್ರಾವತಿಯಲ್ಲಿನೇ ಅತಿ ಕಡಿಮೆ ಮೊಬೈಲ್ಸ್ ಅಂಗಡಿಗಳಲ್ಲಿ ಸಿಗುವಂತಹ hot models Oppo K series and Vivo T four series stocks ಇವ್ರ ಹತ್ರ ಸಿಗುತ್ತೆ. ಹಾಗೂ Moto sixty Fusion, G ninety six ಮತ್ತು ಪೋಕೋ ಫೋನ್ ಕೂಡ ಇವ್ರ ಹತ್ರ ಸಿಗುತ್ತೆ. ಇಲ್ಲಿ ನಿಮಗೆ ಎಕ್ಸ್ಚೇಂಜ್ ಆಫರ್ ಅಂತ ಅಂದ್ಬಿಟ್ಟು ಹಳೆ ಫೋನ್ ನ ಬೆಸ್ಟ್ ಪ್ರೈಸ್ ಗೆ ತಗೊಂಡು ಹೊಸ ಫೋನ್ ನ ಕೊಡ್ತಿದ್ದಾರೆ. ಮತ್ತೆ ನಿಮಗೆ ಬೆಸ್ಟ್ ಆಫರ್ ಆಗಿ thirty two inches smart T V ನಿಮಗೆ ಜಸ್ಟ್ ಸೆವೆನ್ ತ್ರಿಬಲ್ ನೈನ್ ರುಪೀಸ್ಗೆ ಸಿಗ್ತಾ ಇದೆ. ಹಾಗೂ forty three inches and fifty five inches T V ಕೂಡ ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ಅಕೌಂಟ್ ನ ಫಾಲೋ ಮಾಡ್ಕೊಂಡು ನೀವು ಯಾರಾದ್ರೂ ಶಾಪಿಗೆ ಬಂದ್ಬಿಟ್ಟು ಮೊಬೈಲ್ ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಗಿಫ್ಟ್ ಆಗ್ಬಿಟ್ಟು ಬ್ಲೂಟೂತ್ ಇಯರ್ಬಡ್ಸ್ ಅಥವಾ ಪವರ್ ಬ್ಯಾಂಕ್ ಅಥವಾ ಸ್ಮಾರ್ಟ್ ವಾಚ್, ಮೂರಲ್ಲಿ ಒಂದನ್ನ ನಿಮಗೆ ಗಿಫ್ಟ್ ಆಗಿ ಕೊಡ್ತಾರೆ. ಈ ವಿಡಿಯೋ ನೋಡ್ತೀರಾ, ಮತ್ತೆ ಯಾಕೆ ತಡ ಮಾಡ್ತೀರಾ? ಮೊಬೈಲ್ ತಗೋಬೇಕು ಅಂತಾರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ತಪ್ಪದೇನೆ ವಿಡಿಯೋನ ಶೇರ್ ಮಾಡಿ ಅಂತ ತಿಳಿಸ್ತಾ, ಹಂಗೆ ನನ್ನ ಅಕೌಂಟ್ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ.